ಗುರುವಿಗೆ ಗೌರವ ಅರ್ಪಣೆ ಸಮಾರಂಭ ನಡೆಯಿತು. Raibag ಪಟ್ಟಣದ ಮಹಾದೇವ್ ಮಂಗಲ ಕಾರ್ಯಾಲಯದಲ್ಲಿ ಎಲ್ಲಾ ಶಿಕ್ಷಕರ ಬಳಗದಿಂದ, ನೌಕರರ ಸಂಘದವರು ಮತ್ತು ಬಾಲ್ಯದ ಗೆಳೆಯರ ಬಳಗದಿಂದ ನಲವತ್ತು ವರ್ಷ ಸೇವೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನಸುಧೆಯ ಧಾರೆ ಎರೆದು ಸೇವಾ ನಿವೃತ್ತಿ ಹೊಂದಿದ ಬಸವರಾಜ್ ಎಂ ಕುಂದರ್ಗಿ ನಿವೃತ್ತಿ ಹಿರಿಯ ಮುಖ್ಯೋಪಾಧ್ಯಾಯರು ಇವರ ಗುರು ಗೌರವ ಅರ್ಪಣೆ ಸಮಾರಂಭ ನಡೆಯಿತು. ಇವರು ಇಪ್ಪತ್ತೆರಡು ಅಕ್ಟೋಬರ್ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಬೆಳಗಾವಿ ಜಿಲ್ಲೆಯ ಬೆಲ್ಲದ ಬಾಗೇವಾಡಿಯಲ್ಲಿ ಜನಿಸುತ್ತಾರೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಭರತೇಶ್ ವಿದ್ಯಾಲಯ ಬೆಲ್ಲದ ಬಾಗೇವಾಡಿಯಲ್ಲಿ ಹಾಗೂ ಪಿಯುಸಿ ಟಿಸಿಎಚ್ ಹಿರೇಕೊಂಬಿ ತಾಲೂಕ್ ಸವದತ್ತಿಯಲ್ಲಿ ಮುಗಿಸುತ್ತಾರೆ. ವ್ಯಾಸಂಗ ಮುಗಿಸಿದ ನಂತರ ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ವಂಟಮೂರಿ ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ಶಿಕ್ಷಣ ವೃತ್ತಿಯನ್ನು ಪ್ರಾರಂಭ ಮಾಡುತ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಎರಡು ಸಾವಿರದ ಒಂದರವರೆಗೆ ಕೆಬಿಎಸ್ ಶುಗರ್ ಫ್ಯಾಕ್ಟರಿ Raibagದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ನಂತರ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಮೂರು ಕೆಬಿಎಸ್ ಹುಬ್ಬರವಾಡಿಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಆರು ಮಾಜಿ ಎಂಎಲ್ಎ ಬಿ ಸಿ ಸರಿಕರ್ ಸಾಹೇಬರ ಪಿ ಎ ಆಗಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಎಂಟರವರೆಗೆ ಯು ಬಿ ಎಸ್ Raibagದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಎಂಎಲ್ಎ ಐಹೊಳೆಯವರ ಪಿ ಎ ಆಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕೆಬಿಎಸ್ Raibag ಇಲ್ಲಿ ಸೇವೆ ಸಲ್ಲಿಸುತ್ತಾರೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೈದರವರೆಗೆ ಕೆಜಿಎಸ್ ಅಂಕ್ಲಿಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನ ಸಲ್ಲಿಸುತ್ತಾರೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡು ಕೆಬಿಎಸ್ ನಂದಿಕುರಳಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಂದಿಕುರಳಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಾರೆ. ಇವರಿಗೆ ನಲವತ್ತು ವರ್ಷ ಸೇವೆಯಲ್ಲಿ ಎರಡು ಸಾವಿರದ ಒಂದರಲ್ಲಿ ತಾಲೂಕಾ ಪ್ರಶಸ್ತಿ ಲಭಿಸುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಜಿಲ್ಲಾ ಪ್ರಶಸ್ತಿಗೆ ಪಾತ್ರರಾಗುತ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜ್ಞಾನ ಜ್ಯೋತಿ ರಾಜ್ಯ ಪ್ರಶಸ್ತಿ ಪಡೆದುಕೊಂಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶಿವಾನಂದ ಸ್ವಾಮಿಗಳು, ಶ್ರೀ ಮಹಾಂತೇಶ್ ಸ್ವಾಮಿಗಳು, ವಿರಕ್ತಮಠ ಬೆಲ್ಲದ ಬಾಗೇವಾಡಿ, ಮಾಜಿ ಎಂಎಲ್ಎ ಬಿಸಿ ಸರಿಕರ್, ವಿಷ್ಣು ಅರಗೆ, ಡಿಎಂ ಮಾಳಿ, ಬೀರಪ್ಪ ಮುತ್ತೂರು, ಬಸವರಾಜ್ ಕಾಂಬ್ಳೆ ಭಾಗವಹಿಸಿ ಬಸವರಾಜ್ ಕುಂದರ್ಗಿ ಅವರಿಗೆ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀ ಮಹಾಂತೇಶ್ ಶ್ರೀಗಳು, ವಿರಕ್ತಮಠ ಬೆಲ್ಲದ ಬಾಗೇವಾಡಿ ಶ್ರೀಗಳು ಮಾತನಾಡಿದರು. ಗುರು ಅಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವವನು ಗುರು ಎಂದು ಹಿತವಚನ ನುಡಿದರು. ನಂತರ ಹತ್ತನೇ ತರಗತಿಯಲ್ಲಿ ಬಸವರಾಜ್ ಕುಂದರ್ಗಿಯವರು ಓದುತ್ತಿದ್ದ ಎಲ್ಲಾ ಗೆಳೆಯರಿಗೆ ಹಾಗೂ ಗೆಳತಿಯರಿಗೆ ಸನ್ಮಾನ ಮಾಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಬಿಎಲ್ ಗಂಟಿ ಹಾಗೂ ಶ್ರೀಮತಿ ಶಾಂತಾ ಸನದಿ ಮಾಡಿದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, Raibag.
ಇದು ವಿಶೇಷವಾಗಿರ್ತಕ್ಕಂಥ ಗ್ರೂಪ್ ಫೋಟೋ ಸರ್. ಕಾದಿಡಬೇಕು ಜೀವನ ಪರ್ಯಂತರ. ಯಾಕಂದ್ರೆ ನೆನಪ ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ ಎಂಬ ಉಕ್ತಿಯಂತೆ ಎಸ್ ಎಸ್ ಎಲ್ ಸಿವರೆಗೂ ಕೂಡಿದ್ದೀವಿ, ಅಗಲಿದ್ದೀವಿ. ರುಮಾಲ್ ಕೊಡಿ ಸರ್, ಕೆಂಪು ರುಮಾಲ. ಓಕೆ ಸರ್, ಅಕ್ಕಾರ ಅಕ್ಕ ತಗೋಬೇಕು ಸರ್, ತಗೋಬೇಕು. S S L C.
ಓಂ ಶಾಂತಿ ಶಾಂತಿ ಶಾಂತಿ. ಕುಂದರಗಿ ಅವರ ಶಿಕ್ಷಕ ಇಂದ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಗುರುವಂದನಾ ಕಾರ್ಯಕ್ರಮದ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಿದ್ದೇಶ್ವರ ಮಠದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಗುರುಗಳಲ್ಲಿಯೂ ಶಿಕ್ಷಣ ವೃತ್ತಿ, ಶಿಕ್ಷಕ ವೃತ್ತಿ ಏನಿದೆ ಬಹಳ ಪರಿಪೂರ್ಣವಾಗಿರ್ತಕ್ಕಂಥ. ಯಾಕಂತಂದ್ರೆ ಶಿಕ್ಷಕರಂದ್ರೆ ಗುರು ಅಂದ್ರೆ ಯಾರಪ್ಪ? ವರ್ಣ ಮಾತ್ರ ಕಲಿಸುವ ಗುರು, ನಮ್ಗೆ ಅಕ್ಷರ ಜ್ಞಾನವನ್ನು ಕೊಡ್ತಕ್ಕಂಥವ್ರು. ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗ್ತಕ್ಕಂಥ ಗುರುವಿನ ಈ ಒಂದು ಬೀಳ್ಕೊಡ ಸಮಾರಂಭ ಇವತ್ತು. ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಎಲ್ಲರೂ ಕೂಡ ಅವರಿಗೆ ನಾವು ಗುರು ಗುರುವಂದನ ಸಮರ್ಪಣೆಯನ್ನು ಮಾಡಬೇಕಂತ ತಿಳ್ಕೊಂಡು ಇವತ್ತು ಶಿಕ್ಷಕ ವೃಂದದವರು ಹಾಗೂ ಅವರ ಸ್ನೇಹ ಬಳಗದವರೆಲ್ಲರೂ ಕೂಡಿಕೊಂಡು ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಬಹಳ ಔಚಿತ್ಯಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಬಸವರಾಜ್ ಕುಂದರಗಿ ಅವರು ನಮ್ಮ ಬೆಲ್ಲದ ಬಾಗೇವಾಡಿ ಗ್ರಾಮದವರು. ಕುಂದರಗಿ ಅವರ ಮನೆತನ ಏನಿದೆ, ಎಲ್ಲರೂ ಶಿಕ್ಷಕ ವೃಂದದವರೇ ಅವರು. ಅವ್ರ ಇಡೀ ಮನೆತನ ಎಲ್ಲ, ಅವ್ರ ಕಾಕ ಆಗಲಿ ಅಥವಾ ದೊಡ್ಡಪ್ಪ ಆಗಲಿ, ಅವರ ದೊಡ್ಡಮ್ಮ ಆಗಲಿ, ಎಲ್ಲರೂ ಕೂಡ ಶಿಕ್ಷಕ ವೃತ್ತಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ಇವತ್ತು ಬಸವರಾಜ್ ಅವರು ಕೂಡ ಈ ಒಂದು Raibag ಗ್ರಾಮದಲ್ಲಿ, ಈ ಒಂದು ತಾಲೂಕಿನಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದರು, ನಲವತ್ತರ ಸೇವೆಯನ್ನು ಸಲ್ಲಿಸಿದರು. ಈಗ ನಿವೃತ್ತಿಯಾದ ನಂತರ ಶಿಕ್ಷಣ ಕ್ಷೇತ್ರ, ಅವರ ಒಂದು ಶಿಕ್ಷಣ ಕ್ಷೇತ್ರದಿಂದ ನಿವೃತ್ತಿಯಾದರೂ ಕೂಡ ಧಾರ್ಮಿಕವಾಗಿ ಅವರು ಇನ್ನೂ ಕೂಡ ಸಮಾಜದ ಸೇವೆಯನ್ನು ಮಾಡಬೇಕು, ತಮ್ಮ ಶಕ್ತಿ ಇರುವವರೆಗೂ ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು. ಇನ್ನು ಮುಂದಿನ ಅವರ ದಿನಮಾನಗಳನ್ನು ಅವರು ತಮ್ಮ ಬದುಕಿನ ಇರುವವರೆಗೂ ಕೂಡ ಈ ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಡಬೇಕು ಅಂತಂದ್ರೆ ಶಿಕ್ಷಕರಾಗಿರ್ತಕ್ಕಂಥವ್ರು ಸಮಾಜದ ಸೇವೆಯಲ್ಲಿ ತೊಡಗಿಕೊಂಡ್ರೆ ಇನ್ನೂ ಕೂಡ ಸಮಾಜವನ್ನ ಒಳ್ಳೆಯ ನಿಟ್ಟಿನತ್ತ ಒಯ್ಯಲಿಕ್ಕೆ ಸಾಧ್ಯವಾಗ್ತದೆ ಅಂತ ಶಿಕ್ಷಕರು ಇವತ್ತು ನಮ್ಮ ಬಸವರಾಜ ಕುಂದರಗಿಯವರು ಬಹಳ ಸೌಮ್ಯ ಸ್ವಭಾವದವರು. ನಾನು ಕೂಡ ಅವರನ್ನ ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದೆ. ಇವತ್ತಿಗೆ ಅವರನ್ನು ನೋಡಿದಾಗ ಬಹಳ ಸಂತೋಷ ಅನಿಸ್ತು. ಯಾಕಂತಂದ್ರೆ ಶಿಕ್ಷಕರಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಬಹಳ ಸ್ತುತ್ಯವಾಗಿರ್ತಕ್ಕಂಥ.